Hi hi hello ನಮಸ್ಕಾರ ಎಲ್ಲರಿಗೂ. ನಾನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಹಾಗೆಯೇ advance wish you happy new year ಅನ್ನ ಕೂಡ ಹೇಳ್ತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ಹೊಸ ವರ್ಷ ಬರ್ತಾ ಇದೆ, ಒಂದು ಹೊಸದಾದಂತಹ ರೀತಿಯಲ್ಲಿ ರೀಡಿಂಗ್ ಅನ್ನ ಕೊಡಬೇಕು, ಒಂದು ರೀತಿಯ ಕ್ಯೂರಿಯಾಸಿಟಿ ಇರುವಂತಹ ರೀಡಿಂಗ್ ಅನ್ನ ಕೊಡಬೇಕು. ಹಾಗಿದ್ರೆ ಏನನ್ನ ಕೊಡಬಹುದು ಅನ್ನುವಂತಹ ಆಲೋಚನೆಯನ್ನ ಮಾಡಿದಾಗ ಸುಮಾರು ಜನರಿಗೆ ಪ್ರೀತಿಯ ವಿಚಾರದಲ್ಲಿ ಏನಾಗತ್ತೆ ಅನ್ನುವಂತಹದ್ದು ಇದ್ದೇ ಇರತ್ತೆ. ಅದೊಂದು ಕ್ಯೂರಿಯಾಸಿಟಿ ಇರ್ಬೋದು ಅಥವಾ ಒಂದು ರೀತಿಯ ಥಿಂಕ್ ಮಾಡುವಂತಹ ರೀತಿಯಲ್ಲಿ ಮಾಡೇ ಮಾಡಿರ್ತೀರ. ಹಾಗಾದ್ರೆ ಈ ವರ್ಷದ ಕೊನೆಯ ದಿನವಾದ ಇವತ್ತಿನ ನಡುರಾತ್ರಿಯಲ್ಲಿ, ನಟ್ಟ ನಡುರಾತ್ರಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿ ಆಲೋಚನೆಗಳನ್ನು ಮಾಡ್ತಾರೆ, ಆಲೋಚನೆಗಳನ್ನು ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಹೊಸದಾಗಿ ಇನ್ನೊಂದು ಐಟಮ್ ಬಂದಿದೆ. ಎಲ್ಲರೂ ಕೇಳ್ತಾ ಇದ್ರಿ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನನ್ನ ಪರ್ಸನಲ್ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾ ಇದ್ರಿ ಪೆಂಡೆಂಟ್ಸ್ ಇದೆಯಾ ಅಂತ. ಓಕೆ, ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ಸ್ಗಳನ್ನ ತರಿಸಿದ್ದೇನೆ ನೋಡಿ. ಮತ್ತೆ ಇದಕ್ಕೆ ವಿತ್ ಚೈನ್ ಕೂಡ ಬರ್ತಾ ಇದೆ. ಒಂದನ್ನ ನಿಮಗೆ ಶೋ ಮಾಡಿ ತೋರಿಸ್ತೀನಿ. ಓಕೆ ನೋಡಿ, ಮತ್ತೆ ಇನ್ನು ತುಂಬಾನೇ ಇದೆ, ಆದರೆ ನಾನು ನಿಮಗೆ ತೋರಿಸುವಾಗ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಯಾವ ರೀತಿ ಇರುತ್ತೆ ಅನ್ನೋದನ್ನ ತೋರಿಸ್ತೀನಿ ರೀ. ನೋಡಿ, ಈ ರೀತಿ ಪೆಂಡೆಂಟ್ ಇರುತ್ತೆ, ರೋಸ್ ಕ್ವಾರ್ಟ್ಸ್ ಪೆಂಡೆಂಟು. ನೋಡಿ, ಇಷ್ಟು ದಿನದವರೆಗೆ ಬ್ರಾಸ್ಲೆಟ್ ಅನ್ನ ತೋರಿಸ್ತಾ ಇದ್ದೆ ಅಲ್ವಾ, ಮತ್ತೆ ರೋಸ್ ಕ್ವಾರ್ಟ್ಸ್ ಪೆಂಡೆಂಟಿನ ಜೊತೆಗೆ ನಿಮಗೆ ಚೈನ್ ಕೂಡ ಸಿಗ್ತಾ ಇದೆ. ಓಕೆ, ಸೊ ನೋಡಿ, ಪೆಂಡೆಂಟ್ ವಿತ್ ಚೈನ್ ಕೂಡ ಸಿಗ್ತಾ ಇದೆ. ಸೊ ಯಾರಿಗೆಲ್ಲ ಇದರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲರೂ ಕೂಡ ನನ್ನ ಪರ್ಸನಲ್ ರೀಡಿಂಗಿನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಇದರ ಒಂದು ಡೀಟೇಲ್ಸ್ ಅನ್ನ ತಗೋಬಹುದು ಅಥವಾ ಬುಕ್ಕಿಂಗ್ ಅನ್ನ ನೀವು ಮಾಡ್ಕೋಬಹುದಾಗಿರತ್ತೆ. ಓಕೆ, ಒಂದ್ ನಿಮಿಷ ಇದನ್ನ ಹುಕ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿರತ್ತೆ ಅನ್ನೋದನ್ನ. ಓಕೆ, ಸೊ ನೋಡಿ, ಈ ರೀತಿ ಬರುತ್ತೆ.
ನೋಡಿದ್ರ? ಮತ್ತೆ ಲೆಂತ್ ಕೂಡ ಇದೆ, ಏನು ಅಷ್ಟೊಂದು ಕಡಿಮೆ ಏನೂ ಇಲ್ಲ ನೋಡಿ. ಚೈನಿನ ಉದ್ದ ಕೂಡ ಲೆಂತ್ ಆಗೇ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟ್ಯಾಂಡರ್ಡ್ ಆಗಿದೆ. ಸೊ ವೇರ್ ಮಾಡೋದಕ್ಕೆ ಕ್ಯೂಟ್ ಆಗಿದೆ. ಓಕೆ, ಸೊ ನೀವು ಇದನ್ನ ಈ ಪೆಂಡೆಂಟ್ ಅನ್ನ ನೀವೇ ಹಾಕೋಬೇಕು ಅಂತಲ್ಲ, ಹೊಸ ವರ್ಷಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿಗಳಿಗೆ ಕೂಡ ನೀವು ಇದನ್ನ ಗಿಫ್ಟ್ ಮಾಡ್ಬೋದು. ಸೊ ಪ್ರೀತಿಯ ವ್ಯಕ್ತಿಗಳಿಗೆ ಅಂದ್ರೆ ಏನು, ಯಾವುದೇ ತರಹದ ಪ್ರೀತಿ ಇರ್ಬೋದು, ಅಪ್ಪ ಅಮ್ಮನ ಪ್ರೀತಿ ಇರಬಹುದು, ಅಥವಾ ಕಪಲ್ಸ್ಗಳ ಪ್ರೀತಿ ಇರ್ಬೋದು, ಗಂಡ ಹೆಂಡತಿಗೆ ಸಂಬಂಧಪಟ್ಟಂತಹ ಪ್ರೀತಿ ಇರಬಹುದು, ಲವರ್ಸ್ಗಳಿಗೆ ಸಂಬಂಧಪಟ್ಟಂತಹ ಪ್ರೀತಿ ಇರ್ಬೋದು. ಯೂನಿವರ್ಸ್ನಲ್ಲಿ ರೋಸ್ ಕ್ವಾರ್ಟ್ಸ್ ಪೆಂಡೆಂಟ್ ಅನ್ನ ವಿತ್ ಚೈನ್ ಅನ್ನ ಎಲ್ಲರೂ ಕೂಡ ಹಾಕೋಬಹುದು, ಏನ್ ಪ್ರಾಬ್ಲಮ್ ಇಲ್ಲ. ತುಂಬಾ ಕ್ಯೂಟ್ ಆಗಿರತ್ತೆ, ತುಂಬಾ ಸ್ಟ್ಯಾಂಡರ್ಡ್ ಆಗಿ ಕೂಡ ಇರತ್ತೆ. ಸೊ ಯಾರಿಗೆಲ್ಲ ಬೇಕೋ ಅವರೆಲ್ಲರೂ ಕೂಡ ನನ್ನ ವಾಟ್ಸಪ್ ನಂಬರನ್ನ ತಗೊಂಡು ಕಾಂಟ್ಯಾಕ್ಟ್ ಮಾಡಿ ನೀವು ಬುಕ್ಕಿಂಗ್ ಅನ್ನ ಮಾಡ್ಕೋಬಹುದು. ಓಕೆ, ಸೊ ನೆಕ್ಸ್ಟ್ ರೀಡಿಂಗಿನ ಕಡೆ ಬರೋದಾದ್ರೆ, ಸೊ ನಟ್ಟ ನಡು ರಾತ್ರಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆಯನ್ನ ಮಾಡ್ತಾರ, ಯಾವ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಗೋಬೇಕು ಅಂದ್ರೆ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ ಅನ್ನ ಕೊಟ್ಟಿದ್ದೇನೆ ಅಲ್ವಾ, ಥಂಬ್ನೈಲಲ್ಲೂ ಕೂಡ ನೋಡಿರ್ತೀರಾ. ವೈಟ್ ರೋಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ pile number one, red rose ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನೀವೆಲ್ಲರೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೋ ಪ್ಲಾನ್ಸ್ ಗಳನ್ನ ಹಾಕೊಂಡಿರ್ತೀರಾ. ಸೊ ಎಲ್ಲಿಗಾದ್ರೂ ಹೋಗ್ಬೇಕು, ಪಾರ್ಟಿಯನ್ನ ಮಾಡ್ಬೇಕು, ಮತ್ತೆ ಕೆಲವೊಂದು ರೀತಿಯ ಪ್ಲೇಸ್ಗಳಿಗೆ ನಾನು ಹೋಗಿ ನನ್ನ ಪರ್ಸನನ್ನು ಕರ್ಕೊಂಡು ಹೋಗ್ಬೇಕು ಅನ್ನುವಂತಹ ಹಲವಾರು ಆಸೆಗಳನ್ನ ಇಟ್ಕೊಂಡಿರ್ತೀರ. ಕೆಲವೊಬ್ರು ನನ್ನ ಪರ್ಸನ್ ಈಗಲಾದ್ರೂ ನನಗೆ ಕಾಲ್ ಮಾಡಲಿ, ಬ್ಲಾಕ್ ಲಿಸ್ಟಿನಿಂದ ರಿಮೂವ್ ಮಾಡಲಿ, ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿ, ರೀಯೂನಿಯನ್ ಮಾಡ್ಕೊಳ್ಳಿ ಅಂತ ಯೂನಿವರ್ಸಿನಲ್ಲಿ ಕೆಲವೊಬ್ರು ಕಾಯ್ತಾ ಇರ್ತೀರ. ಸೊ ಅವರೆಲ್ಲರಿಗೂ ಏನ್ ಮೆಸೇಜ್ ಬರ್ತಾ ಇದೆ, ಆಲೋಚನೆಗಳನ್ನ ನಿಮ್ಮ ಬಗ್ಗೆ ಮಾಡ್ತಾರೋ ಮಾಡೋದೇ ಇಲ್ವೋ ನೋಡ್ಬಿಡೋಣ ಅಲ್ವಾ? ಯಾಕೆ ವೇಟ್ ಮಾಡೋದು, ಹೌದಲ್ವಾ? So okay, spirits please help ಮಾಡಿ. ಪೈಲ್ ನಂಬರ್ ಒನ್, ಯಾರೆಲ್ಲ ವೈಟ್ ಕಲರ್ ಇರುವಂತಹ ರೋಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ಬಗ್ಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಇವತ್ತಿನ ದಿನದ ರಾತ್ರಿಯಲ್ಲಿ ಯಾವ ರೀತಿ ನಿಮ್ಮ ಬಗ್ಗೆ ಆಲೋಚನೆಗಳನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ವಿಶೇಷವಾದಂತಹ ದಿನ ಅಲ್ವಾ, ಹೊಸ ವರ್ಷ ಅಂದ್ರೆ ಒಂದು ಸರ್ಪ್ರೈಸ್ ಇರ್ಬೋದು, ಪಾರ್ಟೀಸ್ ಇರ್ಬೋದು, ಸರ್ಪ್ರೈಸ್ ಆದಂತಹ ಗಿಫ್ಟ್ಸ್ ಇರ್ಬೋದು, ಏನೋ ಒಂದು ವಿಶೇಷವಾದಂತಹ ರೀತಿಯಲ್ಲಿ ಎಲ್ಲರೂ ಕೂಡ ಆಚರಣೆಗಳನ್ನ ಮಾಡ್ಕೊಳ್ಳುವಂತಹದ್ದು ಇರುತ್ತೆ. ಕೆಲವೊಬ್ರು ಹೊಸ ವರ್ಷದಲ್ಲಿ ಪ್ರಪೋಸಲ್ಗಳನ್ನ ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಅಂತಹ ಎಲ್ಲ ಅವರಿಗೂ ಕೂಡ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರತ್ತೆ. Okay, so spirits please help ಮಾಡಿ. ಯಾವ ರೀತಿ ಆಲೋಚನೆಗಳನ್ನ ಇವರ ಪರ್ಸನ್ಗಳು, ಪೈಲ್ ನಂಬರ್ ಒನ್ ಅವರ ಪರ್ಸನ್ಗಳು ಮಾಡುವಂತಹ ಸಾಧ್ಯತೆಗಳಿದೆ ಸ್ಪಿರಿಟ್ಸ್.
Very good. Okay, so ನಿಮಗೆ ಬಂದಿರುವಂತಹದ್ದು ಸೊ ಮೊದಲನೇ ಕಾರ್ಡಿನ ಕ್ಲಾರಿಫಿಕೇಶನ್ ಏನು ಸ್ಪಿರಿಟ್ಸ್? ಮೊದಲನೇ ಕಾರ್ಡಿನ ಕ್ಲಾರಿಫಿಕೇಶನ್ ಏನಿದೆ ಸ್ಪಿರಿಟ್ಸ್? ಓಕೆ ಓಕೆ ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ನಟ್ಟ ನಡು ರಾತ್ರಿಯಲ್ಲಿ ಆಲೋಚನೆ ಮಾಡುವಂತಹದ್ದು ಹೇಗಿರುತ್ತೆ ಅನ್ನೋದಾದರೆ, ಸೊ ಅವರು ಈಗ ಏನು ಹೇಳ್ತಾ ಇದ್ದಾರೆ ಅಥವಾ ಏನು ಯೋಚನೆ ಮಾಡ್ತಾರೆ ಇವತ್ತಿನ ದಿನದಲ್ಲಿ ಅಂದರೆ, ಸೊ ಏನಾದರೂ ಮಾಡಿ, ಏನಾದರೂ ಸುಳ್ಳು ಹೇಳಾದರೂ ಪರವಾಗಿಲ್ಲ, ಹೆಂಗಾದ್ರೂ ಮಾಡಿ ರೀಯೂನಿಯನ್ ಮಾಡ್ಕೋಬೇಕಲ್ಲ ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ರಿಕನ್ಸಿಲಿಯೇಷನ್ ಅಂಡ್ ರೀಯೂನಿಯನ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ರಾಂಗ್ ಮೋಟಿವೇಟ್ಸ್ ಅಂದ್ರೆ ಏನೇನೋ ಹೇಳ ಹೇಳಿ ಆದ್ರೂ ಪ್ರೀತಿ ವಿಚಾರದಲ್ಲಿ ರಿಕನ್ಸಿಲೇಷನ್ಸ್ ಅನ್ನ ಮಾಡ್ಕೊಂಡ್ಬಿಡ್ಬೇಕು, ಮಾತಾಡಿಸ್ಬಿಡ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾರೆ. ಮತ್ತೆ ಹಲವಾರು ಸುಳ್ಳುಗಳ ಬಗ್ಗೆಯೂ ಕೂಡ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ. ನಾನು ಹಂಗಲ್ಲ, ಹಿಂಗಲ್ಲ, ಹೀಗೆ ಹಾಗೆ ಅಂತ ಏನೇನೋ ಹೇಳಿ ಆದ್ರೂ ಪ್ರೀತಿಯ ವಿಚಾರದಲ್ಲಿ ರಿಕನ್ಸಿಲಿಯೇಷನ್ಸ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇವತ್ತಿನ ರಾತ್ರಿಯಲ್ಲಿ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದೇನು? Good time, alone time, you and me ಅನ್ನುವಂತಹ ಒಂದು ಕಾರ್ಡನ್ನು ಕೊಟ್ಟಿದ್ದಾರೆ. ಸೊ ನಾನು ಮತ್ತೆ ನೀನು ಒಂಟಿಯಾಗಿ ಕೆಲವು ವಿಚಾರಗಳ ಬಗ್ಗೆ ಮಾತಾಡೋದಕ್ಕಾಗಲಿ, ಫೀಲಿಂಗ್ಗಳ ಶೇರಿಂಗ್ಗಳಿಗಾಗಲಿ, ಪ್ರೀತಿಯ ಶೇರಿಂಗ್ಗಳಿಗಾಗಲಿ ಒಂದು ಅವಕಾಶ ಇದ್ದಿದ್ರೆ ಸರಿ ಇರ್ತಾ ಇತ್ತು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತದೆ? ಲವ್ ಆಫರ್ ಸೆಕೆಂಡ್ ಚಾನ್ಸ್ ಅನ್ನುವಂತಹ ಕಾರ್ಡು ಬರ್ತದೆ. ಪ್ಲೀಸ್ ಇನ್ನೊಂದುವೇ ಒಂದು ಚಾನ್ಸನ್ನು ಕೊಡ್ತೀಯಾ, ಸೆಕೆಂಡ್ ಚಾನ್ಸ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಏನು, ಮತ್ತಿನ್ನೊಂದೇ ಒಂದು ಚಾನ್ಸನ್ನು ಕೊಟ್ಟರೆ ಸಾಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಪ್ರೈಸ್ಗಳಿದೆ, ಪ್ರಪೋಸಲ್ಸ್ಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಇವತ್ತಿನ ದಿನದಲ್ಲಿ ನಟ್ಟ ನಡು ರಾತ್ರಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆಗಳನ್ನು ಮಾಡ್ತಾರೆ ಅಂದರೆ, ಹಲವಾರು ಸುಳ್ಳುಗಳನ್ನು ಹೇಳಿದ್ರೂ ಪರವಾಗಿಲ್ಲ, ಪ್ರೀತಿಯ ವಿಚಾರದಲ್ಲಿ ರಿಕನ್ಸಿಲೇಷನ್ಸ್ ಆಗಬೇಕು, ಒಂದು ಸೆಕೆಂಡ್ ಚಾನ್ಸನ್ನು ನಾನು ಪಡ್ಕೊಂಡೇ ಪಡ್ಕೋಬೇಕು. ಇವತ್ತಿನ ದಿನದಲ್ಲಾದರೂ ಅಂದರೆ ಹೊಸ ವರ್ಷದಲ್ಲಾದರೂ ಪ್ರಪೋಸಲ್ಗಳನ್ನು ಅಥವಾ ಒಂದು ಸರ್ಪ್ರೈಸ್ಗಳನ್ನು ಕೊಡಲೇಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ಡಿಫ್ರೆಂಟ್ ಆದಂತಹ ರೀಡಿಂಗ್ ನಿಮಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ go to the next pile number two. ಯಾರೆಲ್ಲ ರೆಡ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. Okay, let's start. So spirits, ನಟ್ಟ ನಡು ರಾತ್ರಿಯಲ್ಲಿ ಪೈಲ್ ನಂಬರ್ ಟೂ ಅವರ ಪರ್ಸನ್ ಇವರ ಬಗ್ಗೆ ಏನು ಆಲೋಚನೆಯನ್ನು ಮಾಡ್ತಾರೆ ಸ್ಪಿರಿಟ್ಸ್? ವೆರಿ ಗುಡ್, ಒಂದು ಕಾರ್ಡ್ ಬಂದಿದೆ. Oh my goodness. Okay, so so okay, ಇನ್ನೊಂದು ಕಾರ್ಡ್ ತಗೊಂಡ್ಬಿಡೋಣ. Okay okay so very good. So ನಿಮ್ಮ ಕಾರ್ಡ್ಸ್ಗಳು ಬಂದಿದೆ. ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಸೊ ಸರ್ಪ್ರೈಸಿಂಗ್ ಆದಂತಹ ಫೀಲಿಂಗ್ಗಳು ಅವರಿಗೆ ಬರ್ತಾ ಇದೆ. ಸೊ ಅವರ ನಟ್ಟು ರಾತ್ರಿಯಲ್ಲಿ ನಿಮ್ಮ ಬಗ್ಗೆ ತುಂಬ ಆಲೋಚನೆಗಳನ್ನು ಮಾಡ್ತಿದ್ದಾರೆ. ಏನು ಮಾಡ್ತಾ ಇದ್ದಾರೆ, ನನ್ನ ಪರ್ಸನ್ ಹೇಗಿದ್ದಾರೋ ಏನು ಅನ್ನುವಂತಹ ಆಲೋಚನೆಗಳನ್ನು ಖಂಡಿತವಾಗಿಯೂ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಇನ್ನೇನು ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಸೀಕ್ರೆಟ್ ಲವರ್ ಅಡ್ಮೈರ್ ಅಥವಾ ನನ್ನನ್ನು ಬಿಟ್ಟು ಬೇರೆ ಯಾರಾದರೂ ಇದ್ದಾರಾ ಅನ್ನುವಂತಹ ರೀತಿಯಲ್ಲಿಯೂ ಕೂಡ ಆಲೋಚನೆ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಅಂದರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಸ್ಯಾಡಿನಲ್ಲಿ ಒಂಟಿಯಾಗಿ ಒಬ್ಬರೇ ಕೂತ್ಕೊಂಡು ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತೆ ಸೀಕ್ರೆಟ್ ಆದಂತಹ ನನ್ನನ್ನು ಬಿಟ್ಟು ಬೇರೆ ಯಾರಾದರೂ ಇದ್ದಾರಾ ಅವರ ಜೀವನದಲ್ಲಿ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಮತ್ತೆ ಇಂತಹ ಒಂದು ಸಂದರ್ಭದಲ್ಲಿ ಆ ಒಂದು ನಟ್ಟ ನಡು ರಾತ್ರಿಯಲ್ಲಿ ಸ್ಟ್ರೆಸ್ಗಳು, ವರೀಸ್ಗಳು, ಇದಕ್ಕೇನು ಸೊಲ್ಯೂಷನ್ಸೇ ಇಲ್ವಾ, ಏನು ನನ್ನ ಪ್ರೀತಿಯಲ್ಲಿ ಇಷ್ಟೆಲ್ಲ ಮುಂದುವರಿಕೆಗಳಾಗ್ತಾ ಇದೆಯಲ್ಲ, ಇದು ನನಗೆ ತುಂಬ ಬೇಜಾರಾಗ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಸ್ಟ್ರೆಸ್ಗಳಿಗೆ ಒಳಗಾಗುವಂತಹ ಒಳಗಾಗಿರುವಂತಹ ಸಾಧ್ಯತೆಗಳು ಇರುತ್ತೆ. ಇವತ್ತಿನ ರಾತ್ರಿಯಲ್ಲಿ ಅವರ ಆಲೋಚನೆಗಳನ್ನು ಮಾಡುವಂತಹ ರೀತಿಯೂ ಕೂಡ ಅದೇ ಇರುತ್ತೆ. ಮತ್ತೇನೊಂದು ಅಂದ್ರೆ ಕನ್ಫೆಸ್ಸಿಂಗ್ the truth, ಏನಾಗ್ತಾ ಇದೆ ಈ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ನಾನು ಎಲ್ಲವನ್ನ ತಿಳ್ಕೊಬೇಕು, ಕನ್ಫೆಸ್ ಮಾಡ್ಕೊಬೇಕು, ಮತ್ತೆ ಇದೆಲ್ಲವನ್ನ ಸರಿ ಮಾಡ್ಕೊಳ್ಳೋ ಕಡೆಗೆ ನಾನು ಹೆಚ್ಚು ಗಮನವನ್ನ ಕೊಡಬೇಕು. ಯಾಕೆ ಅಂದ್ರೆ ಇದು ನನಗೆ ತುಂಬಾ ವರೀಸ್ ಆಗ್ತಾ ಇದೆ, ಏನೋ ಪ್ರೀತಿಯಲ್ಲಿ ಏನಾಗ್ಬೋದು ಏನೋ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಪರ್ಸನ್ ಆಲೋಚನೆ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಮತ್ತೆ walked away, unsure, closed off ಅಂದ್ರೆ ಏನು, ಸೊ ಏನಾಗುತ್ತೋ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ, ಎಲ್ಲವೂ ಕೂಡ ಮುಗ್ದೋಯ್ತಾ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. So pile number two red colour ಇರುವಂತಹ ರೋಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಫೀಲಿಂಗ್ಗಳಲ್ಲಿ ತುಂಬಾ ಬೇಜಾರುಗಳಿದೆ. ನನ್ನನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ಅವರು ಪ್ರೀತಿ ಮಾಡ್ತಾ ಇರಬಹುದಾ ಅಥವಾ ಬೇರೆ ಕಮಿಟ್ಮೆಂಟ್ಗೆ ಒಳಗಾಗಿರಬಹುದಾ ಅನ್ನುವಂತಹ ಆಲೋಚನೆಗಳ ಜೊತೆಗೆ ತುಂಬಾ ಬೇಜಾರಾಗುವಂಥದ್ದು, ನೋವು ಪಡುವಂತಹದ್ದು ಮತ್ತು ಅಸಮಾಧಾನಗಳಿಗೆ ಒಳಗಾಗುವಂತಹದ್ದು. ಈ ಪ್ರೀತಿಯ ವಿಚಾರದಲ್ಲಿ ಫಾರ್ವರ್ಡ್ ಮೂವ್ಮೆಂಟ್ ಅನ್ನ ತಗೋಬೇಕಂದ್ರೆ ಯಾವುದೇ ಸೊಲ್ಯೂಷನ್ಸ್ ಇಲ್ವಾ ಅನ್ನುವಂತಹ ರೀತಿಯಲ್ಲಿ ಥಿಂಕ್ ಅನ್ನ ಮಾಡುವಂತಹದ್ದು, ಮತ್ತೆ ಏನು ಸತ್ಯಗಳಿದೆಯೋ ಈ ಪ್ರೀತಿಯಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವಂತಹದ್ದು, ಮತ್ತೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಅವ್ಯವಸ್ಥೆಯ ರೂಪದಲ್ಲಿ ಇದೆ ಈ ಪ್ರೀತಿ ಅನ್ನುವಂತಹದ್ದು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರು ಇರುವಂತಹ ಸಾಧ್ಯತೆಗಳಿರುತ್ತೆ. ತುಂಬಾ ಬೇಜಾರಿನ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪಾಲ್ ನಂಬರ್ ಟೂ ಅವರ ನಟ್ಟ ನಡು ರಾತ್ರಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡುವಂತಹ ರೀತಿಯಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಫಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಹೊಸ ವರ್ಷದಲ್ಲಿ ಭೇಟಿ ಆಗಲೇಬೇಕು ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗಿ ವಿಡಿಯೋ ವಿಡಿಯೋನ ಮಾಡುವ ಪ್ರಯತ್ನವನ್ನ ಮಾಡ್ತೀನಿ. ತುಂಬ ಬ್ಯುಸಿ ಆದರೆ ಖಂಡಿತ ಆಗಲ್ಲ, ತುಂಬ ಬ್ಯುಸಿ ಏನು ಇಲ್ಲ ಅಂದರೆ ಖಂಡಿತವಾಗಿಯೂ ನಿಮ್ಮನ್ನ ಒಂದು ಸರ್ಪ್ರೈಸ್ ಆದಂತಹ ರೀತಿಯಲ್ಲಿ ರೀಡಿಂಗನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಬರೋವರೆಗೂ, ಮುಂದಿನ ವರ್ಷ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.